ನಿನ್ನೆ ಸಿಐಡಿ ಹ್ಯಾಂಡ್ಓವರ್ ಮಾಡಿದ್ರು, ಗೃಹ ಸಚಿವರು ಬಂದು ಹೋದ್ರು. ನಿಮಗೇನು ಅನ್ಸುತ್ತೆ, ಸಿಐಡಿ ಹ್ಯಾಂಡ್ಓವರ್ ಕೊಟ್ಟು ನಿಮಗೆ ನ್ಯಾಯ ಸಿಗ್ತದೆ ಭರವಸೆ ಐತೆ?
ಐತಿ, ಭರವಸೆ ಐತಿ, ನ್ಯಾಯ ಸಿಗ್ತೈತೆ ಅಂತ. ಸಿ ಐ ಇಲ್ಲಿ ಪೊಲೀಸ್ರುಗತ್ಲೆ ಅಲ್ಲ, ಸಿ ಐ ಡಿಗಳು ಭಾಳ ಇದು ಇರ್ತಾರೆ ಅವ್ರು.
ಹ್ಞೂ ಹ್ಞೂ
ನ್ಯಾಯ ಸಿಗ್ತೈತಿ. ನೇಹಾಕಂದು ಇದು ಸಿ ಐ ಡಿ ಕೊಟ್ಟಾರ, ಆದ್ರೆ ಅವರು ಸ್ವಲ್ಪ ಇದು ಮಾಡಿಲ್ಲ. ನಮ್ಮ ಅಕ್ಕಂದು ಕೊಟ್ಟಾರ, ನಮ್ಮ ಅಕ್ಕಂದಾರ ಸ್ವಲ್ಪ ಚಂದಂಗೆ ನಿಭಾಯಿಸ್ಲಿ ಅವ್ರು ಸಿ ಐ ಡಿ.
ನೇಹ ಕುಟುಂಬನೂ ಭಾಳ ವಿಳಂಬ ಆಗ್ತದೆ, ಲೇಟ್ ಆಗ್ತದೆ ಅವ್ರಿಗೆ. ಅವರ ತಂದೆ, ಅವರ ಪೋಷಕರು ಆಕ್ರೋಶ ಪಡಿಸಿದ್ದಾರೆ. ನಿಮ್ಮ ಇನ್ನೂ ಇದ್ರ ಬಗ್ಗೆ ನಂಬಿಕೆ ಅನಿಸ್ತದೆ ನಿಮಗೆ? ಸಿ I D ಎರಡೂ ಒಂದೇ ತಂಡವಲ್ಲ.
ನಂಬಿಕೆ ಅಷ್ಟಕ್ಕಷ್ಟ ಐತಿ, ಭಾಳ ಅಂತಂದ್ರೆ ಭಾಳ ಏನಿಲ್ಲ, ಫುಲ್ ಅಷ್ಟಕ್ಕಷ್ಟ ಐತಿ ನಂಬಿಕೆ.
ಹ್ಞೂ
ನೇಹಾಕನ್ ಥರ ಒಂದು ತಿಂಗಳ ಅವ್ನ ಜೈಲ್ನಾಗ ಇಟ್ಕೊಂಡು ಇದು ಮಾಡಬಾರ್ದು, ಜಲ್ದಿನ ಇದು ಮಾಡ್ಬೇಕು.
ಹ್ಞೂ ಈಗ ನಿಮ್ಮ ಏನು ಸ್ಥಳೀಯ ನಾಲ್ಕು ಮಂದಿನೂ ಅರೆ ಇದು ಮಾಡಿ ಸಸ್ಪೆಂಡ್ ಮಾಡಿದರು, ಕ್ರಮ ತಗೊಂಡಿದ್ದಾರೆ. ಬಟ್ ಈಗ ಸ್ಥಳೀಯ ಪೊಲೀಸರ ಮೇಲೆ ಏನು ಅನ್ಸುತ್ತೆ ನಿಮ್ಗೆ? ಇಷ್ಟೆಲ್ಲ ಕ್ರಮ ತಗೊಂಡು ಯಾಕೆ ಸ್ಥಳೀಯ ಪೊಲೀಸರ ಮೇಲೆ ನಂಬಿಕೆ ಬರಲಿಲ್ಲ?
ನಂಬಿಕೆ ಬ ಅವ್ರು ಚೆನ್ನಾಗಿ ನಿಭಾಯಿಸಿದ್ರೆ ಅವ್ರ ಮೇಲೂ ನಂಬಿಕೆ ಇಡ್ತಿದ್ವಿ ನಾವು.
ಹ್ಞೂ
ಅವ್ರು ನಿಭಾಯಿಸ್ಲಿಲ್ಲ ಚೆನ್ನಾಗಿ.
ಹ್ಞೂ
ಫಸ್ಟಿಗೆ ಒಂದ್ಸಲ ಕಂಪ್ಲೇಂಟ್ ಕೊಟ್ಟಿದ್ದಾಗ ಚೆನ್ನಾಗಿ ನಿಭಾಯಿಸಿದ್ರು ನಮ್ಮ ಅಕ್ಕನ ಜೀವ ಉಳಿತು, ಅವ್ರು ನಿಭಾಯಿಸ್ಲಿಲ್ಲ.
ಹ್ಞೂ ಈಗ ಏನು ಅವ್ನಿಗೆ ಶಿಕ್ಷೆ ಆಗ್ಬೇಕಂತೀರಿ, ಯಾವ ರೀತಿ ಆಗ್ಬೇಕಂತೀರಿ? ಯಾಕಂದ್ರೆ ಕೇವಲ ಇಷ್ಟ ಕಾಟಾಚಾರಕ್ಕೆ ತನಿಖೆ ಮಾಡಿಬಿಟ್ರೆ ಆಗಲ್ಲ.
ಹಾಂ, ಅವ್ನಿಗೆ ಎನ್ಕೌಂಟರ್ ಆಗ್ಬೇಕು, ಗಲ್ಲಿಗಾರ ಏರ್ಸ್ಬೇಕು, ಯಾರ್ದಾರ ಒಂದು ಶಿಕ್ಷೆ ಕೊಟ್ರೆ ಸಾಕು.
ಅಕಸ್ಮಾತ್ ಸಿ I D ತನಿಖೆನೂ ವಿಳಂಬ ಆದರೆ ಏನು ಮಾಡ್ತೀರಿ ಅದ್ರ ಬಗ್ಗೆ?
ಪ್ರತಿಭಟನೆ ಕುಂದಿರ್ತೇವೆ ನಾವು. ಇನ್ನ ಇನ್ನೂ ಬಿಟ್ಟಿಲ್ಲ ಪ್ರತಿಭಟನೆ.
ಹ್ಞೂ
ನಮ್ಮ ನಮ್ಮ ಅಕ್ಕನ ಸಾವಿಗೆ ನ್ಯಾಯ ಸಿಗೋ ಮಟ್ಟ ನಾವು ಇದು ಹಿಂಗೆ ಹೋರಾಡ್ತಿರ್ತೀವಿ.
ಎಲ್ಲ ಒಂದು ಕಡೆ ಗೃಹ ಸಚಿವರು
ಒಂದು ಒಂದು ತಿಂಗಳಾಗಲಿ, ಒಂದು ವರ್ಷ ಆಗಲಿ, ಎಷ್ಟು ವರ್ಷ ಆದರೂ ಆಗಲಿ, ನಮ್ಮ ಅಕ್ಕನ ಸಾವಿಗೆ ನ್ಯಾಯ ಸಿಗೋ ಮಟ್ಟ ಹಿಂಗೆ ಹೋರಾಡ್ತೇವೆ.
ಬಂದು ಹೋದ್ರು, ಮತ್ತೆ ಇಲ್ಲಿ ಎಲ್ಲ ಒಂದ್ ಕಡೆ ನಿಮ್ಮ ಅಂಜಲಿ ಇಟ್ಕೊಂಡು ಈಗ ನೇಹನ ಇಟ್ಕೊಂಡು ರಾಜಕಾರಣ ಮಾಡ್ತಿದ್ದಾರೆ ಕೆಲವರು, ಮತ್ತು ನಿಮ್ಮ ಅಂಜಲಿ ಪ್ರ- ಪ್ರಕರಣ ಇಟ್ಕೊಂಡು ರಾಜಕಾರಣ ಮಾಡಿದ್ರೆ ಏನು ಅನ್ಸುತ್ತೆ ನಿಮಗೆ?
ಆ ಥರ ಮಾಡಲ್ಲ, ನಾವೇನು ರಾಜಕಾರಣಿಗಳಲ್ಲ.
ನೀವೆಲ್ಲ ಬೇರೆದರ ಬೇ ದುರುಪಯೋಗ ಬೇಡಿ ಬಯಸುವ ಪ್ರಯತ್ನ ಮಾಡ್ತಾರೆ ಬೇರೆ, ಅದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಅದ್ರ ಬಗ್ಗೆ ಏನು ಅನ್ಸಲ್ಲ. ಮಾಡಿದ್ರ ಮುಂದೆ ಮಾತಾಡಕ್ಕೆ ಬರ್ತೈತೆ. ಅವ್ರು ಏನರ ನಮ್ಮ ಇದು ನಾ ರಾಜಕಾರಣ ಇದು ಮಾಡಕ್ಕೆ ನಮಗೆ ಸಿ ಸಿ ಐ ಡಿ ಮೇಲೆ ನಂಬಿಕೆ ಇಟ್ಟೇನಿ ರೀ ನಾನು.
ಹ್ಞೂ
ಅವ್ರು ಇದು ಮಾಡಿದ್ರೆ ಚಲೋ ಆಗ್ತೈತೆ.
ನ್ಯಾಯ ಕೊಡಿಸ್ಬೇಕು, ಗಂಭೀರ ತಗೋಬೇಕು, ಆಮೇಲೆ ಕ್ರಮ.
ಹಾಂ, ಅವರು ಎನ್ಕ್ವೈರಿ ಮಾಡ್ಬೇಕು ಎಲ್ಲ ಕಡೆ, ಅವನಿಂದ ಯಾರು ಅದಾರ ಯಾರಿಲ್ಲ ಅಂತಂದೆಲ್ಲ ಇದು ಮಾಡಿ, ಅವನಿಂದ ಯಾರು ಇರ್ಲಾರ್ದ ಅಷ್ಟು ಧೈರ್ಯ ಮಾಡಿ ಇಲ್ಲಿ ಬರ್ತಾನಂದ್ರೆ ಅವನ್ನ ಮೆಚ್ಬೇಕು ಅವನ್ನ.
ಹ್ಞೂ ವ್ಯವಸ್ಥಿತವಾಗಿ ಪ್ಲ್ಯಾನ್ ಅಂತ.
ಹಾಂ, ಪ್ಲ್ಯಾನ್ ಐತೆ ಅವ್ನಿಂದ ಅದಾರ್ರಿ, ಅವನಿಂದ ಇದ್ದವ್ರನ್ನ ಎಲ್ಲಾರನ್ನೂ ಹಿಡ್ಕೋಬೇಕು ಅಂದ್ರೆ ನಮಗೆ ಸಮಾಧಾನ ಆಗ್ತೈತಿ.
ಹ್ಞೂ ಬೇರೆ ಒಂದು ಅಷ್ಟೇ ಶಿಕ್ಷೆ ಕೊಟ್ರೆ ಎಲ್ಲರೂ ಒಂದು.
ಎಲ್ಲಾರ್ಗೂ ಶಿಕ್ಷೆ ಕೊಡ್ಬೇಕು ಅವ್ರಿಗೆ.
ಹ್ಞೂ.
ಅವ್ನ ಸಾವಿಗೆ ಯಾರ್ಯಾರು ಕಾರಣ ಆಗಿರ್ತಾರ ಅವ್ರಿಗೆಲ್ಲರಿಗೂ ಶಿಕ್ಷೆ ಕೊಡಬೇಕು. ಹಂಗ ನೇಹಾಕನ್ ಕೊಂದವ ಅವ್ನಿಂದ ಯಾರ್ಯಾರು ಇದ್ರ ಅವ್ರಿಗೂ ಶಿಕ್ಷೆ ಕೊಡ್ಬೇಕು. ಅವನಿಗೂ ನಮ್ಮ ಅಕ್ಕನ ಇಬ್ರು ಅಕ್ಕದವ್ರನ್ನೂ ಕೊಂದಿಟ್ಟಾರ ಅವ್ರಿಬ್ರು, ಅವ್ರಿಗೂ ಅದೇ ಥರ ಶಿಕ್ಷೆ ಆಗ್ಬೇಕು.